ನಮಸ್ಕಾರ, Mujawar channelಗೆ ಸ್ವಾಗತ. ಇವರಿಗೆ ಹುಡುಗಗೆ ಒಂದು ಸ್ವಲ್ಪ ಆರಾಮಿದ್ದಿದ್ದಿಲ್ಲ, ಆ ಟೈಮ್ದಾಗ ತೋರ್ಸ್ಯಾರ. ಅದ್ರ ಬಗ್ಗೆ ಮಾಹಿತಿನೂ ಹೇಳ್ತಾರೆ. ಇಲ್ಲಿ ವೈದ್ಯರು ಕುಂತಾರ.
ಆರಾಮಿಲ್ಲ, ಲಕ್ವ.
ಅದ್ರದ್ದು ಐತಲ್ಲ ಏನೇನು ಅಂತೇಳಿ ಎಲ್ಲ ಹೇಳ್ತಾರೆ ನೋಡಿ.
ಇವನಿಗೆ ರೀ ದವಾಖಾನಿಗೆ ಒಯ್ದಿದ್ದೇವೆ ರೀ.
ಹ್ಞೂ.
ಈಗ ಒಂದು ಸ್ವಲ್ಪ ಒಯ್ದು 3 ದಿನ ಅಡ್ಮಿಟ್ ಮಾಡಿದ್ರೂ ಏನೂ ಆರಾಮ ಆಗಲಿಲ್ಲ ಹೊಟ್ಟೆ ರೀ.
ಹ್ಞೂ ಹ್ಞೂ.
ಆರಾಮ ಆಗ್ಲಾರಕ್ಕ ನಮ್ಮ ನೋಣಿಯವರು ಮೈತೆ ಅವ್ರಿಗೆ ಹೇಳಿ ಪತ್ತೆ ಆದ್ಮ್ಯಾಗ ಇಲ್ಲಿ ಕರ್ಕೊಂಬಂದೇವೆ ರೀ.
ಹ್ಞೂ.
ಏನಂತ ಹೇಳಿ ಡಾಕ್ಟ್ರು 3 ದಿನ ಇದ್ದಾಗ ಅವರಲ್ಲಿ?
ಏನು ನರ ಸಣ್ಣ ಆಗ್ಯಾವ.
ಅವರು ಏನಪ್ಪ ಅಂದ್ರೆ ಬರೀ ನರ ಸಣ್ಣ ಆಗ್ಯಾವ, ಕೈ ಕಾಲು ಜುಮ್ ಹಿಡ್ದಾವ, ಶಕ್ತಿ ಇಲ್ಲ ಅಂತ ಹೇಳಿದ್ರು ಅವ್ರು.
ಹ್ಞೂ ಹ್ಞೂ.
ಅದು 3 ದಿನ ತೋರ್ಸಿದ್ರು ಏನೂ ಅಲ್ಲಿ ಫರಕ್ ಆಗಲಿಲ್ಲ.
ಹ್ಞೂ.
30 ಅವರು ಏನು ಬರೀ ಏನೂ ಹೇಳಿದಿಲ್ಲ, ಹೆಸರೇ ಇಟ್ಟಿದ್ದಿಲ್ಲ ಒಟ್ಟೆ.
ಏನಾಗ್ಯದ ಅಂತಂದಿದ್ರಿ ಅವರು? ಹ್ಞೂ ರೀ. ಮತ್ತು ಇವನು ಮೋತಿ ಇದು ಹಿಂಗೆ ಡೊಂಕ್ ಆಗಿತ್ತು, ಮತ್ತು ಈ ಕಡೆ ಕೈಯ ಕಾಲ ಇದು ಆಗಿದ್ದು ಅಲ್ರಿ ಅವ.
ಬರೇ ಅವು ಆಗಿದಾವ ಅಂದ್ರೆ ಅವ್ರ ಹೆಸರೇ ಹೇಳಿ ಒಟ್ಟೆ ಬರೀ ನನ್ನ ಒಟ್ಟು ಇದು ಆಗೈತೆ, ತಲೆ ಒಂದು ಸ್ವಲ್ಪ ಬಾವು ಬಂದದ,
ಹ್ಞೂ. ಹಾಂ ಹಾಂ.
ಪೆಟ್ಟು ಆಗ್ಯಾವ ರೀ.
ಅದು ಇದು ಆಗ್ಯದ, ಪೆಟ್ಟಾಗ್ಯದ, ಅದು ಆಗ್ಯದ ಅಂತ ಇದು ಹೇಳೋರು ಅವ್ರು.
ಹಾಂ. ಹ್ಞೂ. ಪ್ಯಾಡ್.
ಹೇಳಿದ್ರು ಕಮ್ಮಿ ಆಗಲಿಲ್ಲ ಅದು.
ಹಾಂ ಹಾಂ ರೀ.
ಕಮ್ಮಿ ಆಗೋದಕ್ಕೆ ನೋಡಿ ಮತ್ತು ಅವ ಸ್ವಾಮಿಗಳು ಏನಂದ್ರೆ ಇಲ್ಲಿ ಪತ್ತೆ ಹೇಳೋಣ, ಅವ್ರಿಗೆ ಕರ್ಕೊಂಬಂದ್ಕಿಂದ ನಿಮ್ಮ ಹತ್ರ ಕರ್ಕೊಂಬಂದೇವೆ ರೀ.
ಹ್ಞೂ ಹ್ಞೂ. ಇಲ್ಲ, ಅಲ್ಲಿ ದವಾಖಾನೆಗೆ ಎಷ್ಟು ದಿವಸ ಅಡ್ಮಿಟ್ ಮಾಡಿದ್ರಿ ನೀವು?
3 ದಿನ ರೀ.
3 ದಿನ.
3 ದಿವಸ. ಎಷ್ಟು ರೊಕ್ಕ ಆದವು ರೀ ನಿಮ್ಮ ಅಲ್ಲಿ?
ಒಂದು 32,000 ರೂಪಾಯಿ ಹೋಗ್ಯಾವ.
ಹ್ಞೂ
32,000 ರೂಪಾಯಿ ಆಗೋ ತನಕ ಬಿಡಲಿಲ್ಲ.
ಹಾಂ, ಬಿಟ್ಟಿಲ್ಲ.
ಅದು ಆಗಿದ್ದೇ ಲಕ್ವಾ ಅವಂಗ.
ಹಾಂ ಹಾಂ.
ಇದು ಏನೈತಲ್ರಿ, ನರಗಳು ಇದು ಆಗ್ಯಾವ ಅದು ಆಗ್ಯಾವ ತಂದಿದ್ರಲ್ರಿ. ಈ ಚಿಕಡಿದ್ ಹಿಡ್ದು ಅಲ್ಲಿಗೆ ಬಾವು ಬಂದದ, ಇಲ್ಲಿ ಬಾವು ಬಂದದ, ಇಲ್ಲಿಕಂದ್ರೆ ಮಿದುಳಿನಾಗದು ಆಪ್ರೇಷನ್ ಮಾಡ್ಕೊಂಡು ಕುಂದಿರ್ತಿದ್ರು.
ಹ್ಞೂ. ಹ್ಞೂ.
ಅವರು ಬಾ ಬಂದದ ಬೆನ್ನಾಗ ನೀರು ತೆಗಿತೀನಿ ಅಂದ್ರಿ.
ಹಾಂ, ಬೆನ್ನ ನೀರು ಮತ್ತೆ ಎಲ್ಲಿ ಅದಾವ್ರಿ ಬೆನ್ನ ನೀರು? ಈಗ ನಾವು ಔಷಧ ಕೊಟ್ಟೇವಿ, ಎಲ್ಲ ಬೆನ್ನ ನೀರು ಹೋದವು, ಎಲ್ಲ ಹೋದವು ನಮ್ಮ.
ಎಲ್ಲ ಹೋದವು, ಎಲ್ಲ ಆರಾಮಾಗ್ಯಾವ.
ಹಾಂ, ಮತ್ತು ಮೊದಲ
ಇದು ಎರಡು ದಿನದಾಗ ಫರಕ್ ಆಯ್ತು ನಿಮ್ಮ ಬರ್ತಕ್ಕೆ ಔಷಧ.
ಹಾಂ ನಮ್ಮ ಔಷಧ ಹೋದಗಳನ್ನ ನಾವು ಎಣ್ಣೆ ಕೊಟ್ಟಿದ್ದೇವೆ.
ಹಾಂ, ನಿಮ್ಮ.
ಲಕ್ವಾನೇ ಆಗಿತ್ತು ರೀ ಅವಂಗ.
ಹಾಂ
ಸಣ್ಣ ಪಾಪಾಗೆ ಲಕ್ವಾ ಆಗೈತಿ, ಅದು ಹೋಗಿ ಕಿಸಿಂದ ನೀವು ಅಡ್ಮಿಟ್ ಮಾಡಿರಿ.
ಹಾಂ.
ಯಾಕಂದ್ರೆ ಅವ 32,000 ರೂಪಾಯಿ ತೊಗೊಂಡು ಕಿಸಿಂದ ನಿಮ್ಗೆ ಇನ್ನಾ ತೊಗೊಳವನೇ ರೀ, ಇನ್ನಾ ಇದ್ರಂದ್ರೆ ನೀವು.
ಏ ಇನ್ನೂ 4 ದಿನ ಇರೋಣ ರೀ.
ಹಾಂ, ಮತ್ತು ಅದೇ ಅಂದ್ರಲ್ಲ ನಮಗೆ.
ಇನ್ನೂ ಹೊಟ್ಟೆ ಬಿಡಲಾಗಿದೆ ರೀ.
ಇಲ್ಲ ಇಲ್ರಿ, ನಮಗೆ ಹೇಳಿದ್ರಲ್ಲ, ಏ ಇಲ್ಲಪ್ಪ ಅವರು ಲೋಣಿ ಅವರೇ ಗುರುಗಳೇ ಹೇಳಿದ್ರಲ್ರಿ ಸ್ವಾಮಿಗಳು, ಅವ್ರಿಗೆ ಅವ್ರು ಕೇಳಿಂದೆ ನೀವು ಬಂದಿರೇನು ಹ್ಯಾಂಗೆ ಅವ್ರು ಏನಂದ್ರಿ ಅವರು?
ಹಾಂ ಹಾಂ. ಏ ಅವರು
ಅವ್ರು ಇಂಥ ಮನುಷ್ಯ ಚಲೋ ಆದ್ರಿ ಔಷಧ ಕೊಡ್ತಾರ ಹೋಗ್ರಿ ಅಂತ ಹೇಳ್ಯಾರ.
ಕೊಡ್ತ ಅವ್ರು ಅವರೇ ಬಂದ್ರು ಕರ್ಕೊಂಡು ಕಾರ್ ಗಾಡಿನೇ ಅವ್ರದ್ದು.
ಹಾಂ, ಕರ್ಕೊಂಬಂದ್ರೆ ಬಿಡ್ರಿ. ಅವ್ರು ಮೊದಲು ಹೇಳಿದ್ರಿ ನಿಮಗೆ?
ಹಾಂ, ಹೇಳಿದ್ರು.
ಅವ್ರ ಮನ್ಯಾಗ ಯಾರ್ಯಾರು ಆರಾಮಾಗಿದ್ದು ಕೇಳಿದ್ರಿ?
ಅವ್ರ ಮನ್ಯಾಗ ಅಲ್ಲಿ ನಮ್ಮ ಅವ್ರ ನೋಣಿಯವ್ರು, ನಮ್ಮ ಅಣ್ಣವ್ರು ನಾವು ನೋಣ್ಯಾಗಾರಲ್ಲ ರೀ.
ಹ್ಞೂ.
ಹಾಂ ಹಾಂ ರೀ, ಹಾಂ ರೀ.
ಅವರು ಮಗಲ್ಗೆ ಮನೆ ಮಗಲ್ಗೆ ಯಾರು ಅವರು ಅಂಗಡಿ ಅವ್ರ ಮನೆ ಮಗಲಾಗೆ ಅವ್ರು ಹೇಳಿದ್ರು ಇಂಥಲ್ಲಿ ಆರಾಮಾಗ್ಯದ ಅವ್ರಿಗೆ, ಇಂಥಲ್ಲಿ ಚಲೋ ಅಂತ ನಮ್ಗೆ ಹೇಳಿದ್ರು ಅವರು.
ಹ್ಞೂ. ಹಾಂ ರೀ. ಹ್ಞೂ ಹ್ಞೂ
ನಾವು ಹೇಳೋಣ ಆಯ್ತು, ಅವ್ರಿಗೆ ಕರ್ಕೊಂಬರತ್ತೆ ನಾವು ಹೇಳಿದೆವು ನಿಮ್ಗೆ.
ಹ್ಞೂ.
ಅವ್ರ ಕಾರ್ ಗಾಡಿ ಅದಲ್ಲ ಅವ್ರದ್ದೇ, ಅಲ್ಲೇ ಬಿಜಾಪುರ ತನಕ ಕಾರ್ ಗಾಡಿ ತೊಗೊಂಬಂದು ಈ ಕಡೆ ಬಿಜಾಪುರದಿಂದ ಈ ಕಡೆ ಬಂದೇವು.
ಹಾಂ ರೀ. ಹ್ಞೂ. ಇಲ್ರಿ, ಇವಂಗ ಏನೈತಲ್ರಿ, ಆಗಿದ್ದೇ ಅದು ಲಕ್ವಾ. ನೀವು ಫೋಟೋ ಏನೇ ಬಿಟ್ಟಂಗೆ ಬಿಟ್ಟಿದ್ರಿ ನಮಗೆ,
ಹಾಂ
ಹ್ಞೂ.
ನಾವು ನೋಡಿದೆವು. ಇದ್ರಾಗ ಲೋಣಿಯವ್ರು ಅದು ಗುರುಗಳೇ ಹೇಳಿದ್ರು ನಮಗೆ, ಹಿಂಗೆ ಹಿಂಗೆ ರೀ ಏನು ನೋಡ್ರಿ ನೀವು ಅನ್ನೋ, ನಾವು ಲಕ್ವಾ ಅಂತ ಹೇಳ್ಬಿಟ್ಟೆವು ನಿಮ್ಗೆ.
ಹಾಂ
ಹ್ಞೂ.
ಲಕ್ವಾ ಅಂತೇವಿ ನಾವು. ನಿಮ್ಗೆ ಇಲ್ಲಿಗೆ ಬಂದಿಂದ ಅವ್ರು ಲೋಣಿಯವ್ರ ಸಂಗಟ ಏನು ಬಂದಿದ್ರಲ್ಲ ನೀವು,
ಏ
ಹಾಂ.
ಬಂದಿಂದ ನಾವು ಎಷ್ಟು ದಿವ್ಸ ಟೈಮ್ ಕೊಟ್ಟಿದ್ದೇವೆ ಅವ್ನಿಗೆ ಸೀದಾ ಮಾಡೋ ಸಲಾಗಿ?
ಸೀದಾ ಮಾಡೋದು ಸಲುವಾಗಿ ಒಂದು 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 ತಿಂಗಳ ತನಕ ಹೇಳಿದ್ರಿ ನೀವು.
ಒಂದು ತಿಂಗಳು
ಹಾಂ, ತಿಂಗಳ ತನಕ ಹೇಳಿದ್ದೇವೆ ರೀ.
ಹಾಂ, ಆಗಿ.
ಈ ತಿಂಗಳಾಗಿ ಹೋಯ್ತು, ಈಗ ಸೀದಾ ಆಗ್ಯಾನ ಏನಿಲ್ಲ? ನಡೆದಾಡಪ್ಪ, ಈ ಕಡೆ ಈ ಕಡೆ ನಡೆದಾಡ ನೋಡೋನು,
ಆಗ್ಯಾನ ಆಗ್ಯಾನ.
ನಡೆದಾಡಪ್ಪ.
ನಡೆದಾಡು. ಮೊದಲು ಹಿಂಗೆ ನಡೀತಿದ್ನೇನ್ರಿ ನೀವು
ಏ
ಇಲ್ಲ,
ದವಾಖಾನೆ ತಂದಿದ್ದ?
ದವಾಖಾನ್ಯಾಗ
ಹಾಂ ರೀ.
ಹಿಂಗೆ ಮಡ್ಸ್ಕೊಂಡು ಬೀಳ್ತಿದ್ರು ನಾವು.
ಹಾಂ, ಹಾಂ, ಈಗ ನೋಡ್ರಿ, ಈಗ ಸೀದಾ ಆಗ್ಯಾನಲ್ಲ.
ಮಡ್ಸೊಂದು ಬೀಳ್ತಾರೆ ಎರಡು ಹೆಜ್ಜೆ ನಡೆದ. ಹಾಂ, ಸೀದಾ ಹೊಳ್ಳಿ ಬಂದ.
ಮೊದಲ್ರಿ, ಮೊದಲು ಹೆಂಗೆ ಮಾಡ್ತಿದ್ದಾವ?
ಬಾ ಈ ಕಡೆ ಬಾಪ,
ಈ ಕಡೆ ಬಾ, ಈ ಕಡೆ.
ಮೊದಲ ಮೊದಲು
ಹಾಂ ರೀ,
ಈ ಕಡೆ ಬಾರೋ.
ಪೂರ ಹೊಳ್ಳಿ ಬಂದೆ.
ಈ ಕಡೆ ಹೊಳ ಬಾ, ಈ ಕಡೆ.
ಮೊದಲು ಪೂರ ಕೈ ಇದು ಮಾಡ್ತಿದ್ದೆ, ಕೈಯ ಕಾಲ.
ಎರಡು ಕೈ ಎತ್ತದಂಗೆ ಮಾಡಿ ನೋಡೋನು. ಇಲ್ಲಿ ಇಲ್ಲಿ ನೋಡು ನನಗೆ.
ಎತ್ತು ಮಾಡ್ದಂಗೆ, ಎತ್ತು ಎತ್ತು.
ಹಾಂ, ಎತ್ತದಂಗೆ ಮಾಡು.
ಹ್ಞೂ.
ಹಿಂಗೆ ಚಪ್ಪಲ್ ಬಿಡಿ.
ಚಪ್ಪಾಳಿ ಬರಿ ನೋಡ್ನು.
ಹ್ಞೂ.
ಹಾಂ,
ಮೊದಲು ಹಿಂಗೆ ಬಿಡಿತಿದ್ದೇನು?
ಇಲ್ರಿ.
ಏ ಬಡಿತೀರಿ,
ಹಾಂ,
ಇಲ್ರಿ.
ಹಿಂಗೆ ಬಡಿತೀರಿ.
ಇಲ್ಲಲ್ಲ. ಈಗ ನೋಡ್ರಿ, ಇದು ನಾವು ಎದರ ಸಲಾಗಿ ವಿಡಿಯೋ ಮಾಡೋದಂದ್ರೆ ನಿಮ್ಗೊಂದು ಮಾತು ಹೇಳ್ತೀನಿ ಕೇಳ್ರಿ.
ಕುಂದ್ರ, ಅಲ್ಲೇ ಕುಂದ್ರ.
ಹಾಂ, ಹೇಳಿ.
ಮುಂದಿನವ್ರಿಗೆ ಹಿಂಗೆ ಮಾಡ್ಕಿಸಿಂದ ಡಾಕ್ಟ್ರುಗಳು, ಕೆಲವೊಂದು ಡಾಕ್ಟ್ರುಗಳು ಚಲೋನ ಅದಲ್ಲ, ಕೆಲವೊಂದು ಡಾಕ್ಟ್ರುಗಳು ಮುಂಡ ಮುಚ್ಚೋರು ಅದಾರ.
ಹ್ಞೂ.
ಹಾಂ ಹಾಂ
ಇವ್ರಿಗೆ ಏನೈತಲ್ರಿ, ಇಂಥದ್ದು ಏನಾರೇ ನಿಮಗೆ ಲಕ್ವಾದ್ದು ಏನಾರೇ ತಿಳಿತು, ಯಾರೇ ನಿಮ್ಮಂಥವ್ರು ನಾವು ಯೂಟ್ಯೂಬ್ಗೆ ಹಾಕೋರು ಅದೇವು. ನಿಮಗೆ ನಮ್ಮದೇ ಒಂದು ಚಾನಲ್ ಐತಿ, Mujawar channel ಅಂತ, ಯೂಟ್ಯೂಬ್ಗೆ ಹಾಕಿರ್ತೇವೆ.
ಆಯ್ತು.
ಹಾಂ
ನಿಮ್ಗೆ ಅಕಸ್ಮಾತ್ ಈ ಹುಡುಗಗೆ ಆರಾಮಾಗೈತಿ, ಚಂದ ಆಗೈತಿ ಅಂದ್ರೆ ಒಬ್ರಿಗೊಬ್ರು ಫೋನ್ ಹಚ್ಚಿದ್ರಂದ್ರೆ,
ಹಾಂ
ಹ್ಞೂ.
ನೀವು ಯಾವುದೇ ಏನೇ ಕೆಲಸದಾಗಿದ್ರಂದ್ರು, ಬಿಜಿ ಇದ್ರಂದ್ರು, ಒಂದು 10 ಮಿನಿಟ್ ಬಿಟ್ಟು ಹಚ್ಚಪ್ಪ ಅನ್ನೋದು.
ಹಾಂ
ಅವಾಗ ಏನು ಬರೋಬ್ಬರಿ ಏನು ಟ್ರೀಟ್ಮೆಂಟ್ ಕೊಡೋದು ಕೊಡಬೇಕು. ನಾವು ಸಣ್ಣವ್ರು ಹಿಡಿದು ಮಸ್ತಕ್ಲಿಂದ ಹಿಡಿದು ಏನೈತಲ್ರಿ,
ಹಾಂ
ಹ್ಞೂ.
ಎಲ್ಲಿ ಬೇಕಾದಲ್ಲಿ ಲಕ್ವ ಹೊಡಲಕ್ಕ.
ಹಾಂ
ಅದೇ ಒಂದು ನೀವು ಇನಾಗ ಹೇಳಿದ್ರಲ್ಲ, ಯಾವ ಊರದು, ಲೋಣಿದು, ನಮ್ಮ
ಹ್ಞೂ.
ಹಾಂ, ನೋಡಿ.
ಮನ್ಯಾಗ ಬಂದಿತ್ತು.
ಅಲ್ಲೇ ಹೋಗೋಣ.
ಅದಕ್ಕೇನು 3 ತಾಸಿನಾಗ ಇದು 3 ದಿನದಾಗ ಸಾಯ್ತಾನ, 4 ದಿನದಾಗ ಸಾಯ್ತಾನ, ಮಸ್ತಕದಾಗ ನೀರಾಗ್ಯಾವು, ಮಿದಳ್ನಾಗ ಇಲ್ಲಿ ನೀರು ತುಂಬ್ಯಾವು, ಅದು ಕಡಕಾಗೋದಿಲ್ಲ, ಅವಾಗ ಆಪ್ರೇಷನ್ ಮಾಡಲೇಬೇಕು, ಮಾಡಿಸಿದ್ರು ಉಳಿದಿಲ್ಲ ತತ್ತಿದ್ರು.
ಹಾಂ ಹಾಂ
ನಾವು ಸೀದಾ ಮಾಡಿಕೊಟ್ಟಿದ್ದೇವೆ. ಅದೇ ಆ ಲೋಣಿ ಅವರೇ.
ಹಾಂ, ನಮ್ಮದು ಬಂತ್ನಾಳ್ ರೀ.
ಮತ್ತು ನಿಮ್ಮೂರು ಯಾವುದಪ್ಪ ಈಗ? ಬಂತನಾಳ ಎಲ್ಲಿ ಬರ್ತದ ಅದು?
ತಾಂಬಾದ ಬರ್ತೈತೆ ರೀ.
ತಾಂಬಾದ ಬಂದ್ಲಾಕ ಬಂತನಾಳ.
ಹಾಂ ರೀ, ತಾಂಬಾದಿಂದ 7 ಕಿಲೋಮೀಟ್ರ್ ಅದ ರೀ.
ಹ್ಞೂ.
7 ಕಿಲೋಮೀಟ್ರ್.
ಹಾಂ,
ಯಾಕಡೆ ಈ ಕಡೆ ನಮ್ಮ ದೇವ್ರಪುರಿ ಈ ಕಡೆ ಬರ್ತದ, ಆ ಕಡೆ ಬರ್ತದ ಅದು?
ಆ ಕಡೆ ತಾಂಬಾದ ಮಗಲಾಗ ಆ ಕಡೆ ಒಳಗೆ ಬರ್ತದೆ.
ಒಳಗೆ ಬರ್ತದೇನ್ರಿ?
ಹಾಂ, ಒಳಗೆ ಬರ್ತದೆ. ಹಾಂ, ಇಂಡಿ ತಾಲೂಕು ಬರ್ತದೆ,
ಯಾವ ತಾಲೂಕು ಆಕೈತಿ ರೀ ಅದು?
ಇಂಡಿ ತಾಲೂಕ
ಇಂಡಿ ತಾಲೂಕು,
ಜಿಲ್ಲಾ ಬಿಜಾಪುರ.
ಬಂತನಾಳ.
ಬಿಜಾಪುರ ಡಿಸ್ಟಿಕ್, ಇಂಡಿ
ಹಾಂ,
ಹಾಂ,
ತಾಲೂಕು, ಬಂತನಾಳ್.
ಬಂತ್ನಾಳ್.
ಬಂತನಾಳ. ಅದು ಏನೈತಲ್ಲಣ್ಣ, ಈಗ ನಾವು ವಿಡಿಯೋಗೆ ಹಾಕಿರ್ತೇವಪ್ಪ, ಒಬ್ರಿಗೊಬ್ರು ಸಹಾಯ ಮಾಡ್ದಂಗೆ ಹೇಳ್ರಿ.
ಹಾಂ, ಆಯ್ತು ಆಯ್ತು.
ಸುಳ್ಳು ಯಾವುದು ಹೇಳಕ್ಕೆ ಹೋಗ್ಬೇಡ್ರಿ, ಇದ್ದಿದ್ದು ಖರೇನೆ ಹೇಳ್ರಿ.
ಎಸ್ ಏ ಏ ಇದಕ್ಕೆ ಏನು ಹೇಳ್ತೀರಿ?
ಏ, ಇಲ್ಲ ಇಲ್ಲ, ಖರೆ.
ಯಾಕಂದ್ರೆ ನಮ್ಮಲ್ಲಾಗ ನಾವು ನಿಮ್ಗೆ ಎಷ್ಟು ತೊಗೊಂಡೇವಪ್ಪ, ಒಂದು ತಿಂಗಳದ ಔಷಧ ಬರ್ತೈತ್ರಿ. ಯಾಕಂದ್ರೆ ಅವು ಏನೇನು ನರ್ದು ಕೊಡ್ಬೇಕಂತ ನಾವು ತೊಗೊಂಡಿದ್ದೇವೆ.
ಹಾಂ, ಕೊಟ್ಟು
ನಿಮ್ದು ಏನೂ ಇಲ್ಲ, ಬರೀ ಅವ್ರು ಏನು ಕಾಲ್ ಮಾಡಿ ಚೆಕ್ ಮಾಡಿದ್ರಲ್ಲ, ಅಷ್ಟು ರೊಕ್ಕದಾಗ ನಾವು ಆರಾಮ ಮಾಡಿಬಿಟ್ಟೇವಿ.
ಹ್ಞೂ.
ಏ ಬರೋಬ್ಬರ. ಏ ಹಾಂ, ಮಾಡಿ ಮಾಡಿ.
ಮಾಡ್ದೇವನಿಲ್ಲ. ಮತ್ತೇನು ನಿಮ್ಗೆ ಏನಾರ ನಿಮ್ಮ ಮನ್ಯಾಗ ಕುಂದ್ರಿ, ಅಲ್ಲೇ ಕುಂದ್ರಿ, ಹುಡುಗಗೆ ಅಡ್ಡಾಡ್ಸ್ಬೇಡ್ರಿ, ಏನು ಹೇಳೋನು, ದಬಾಶ್ ಅಡ್ಡಾಡ್ರಿ, ಚಂದಾಗಿರ್ರಿ ಅಂತ ಹೇಳ್ಬಿಟ್ಟಿದ್ದೇವೆ.
ಏ ಬೇಕಾದಂಗೆ ಹೇಳಿರಿ ನೀವು ಬೇಕಾದಂಗೆ.
ಏನಣ್ಣ, ಈಗ ನಮ್ಮ ಇಲ್ಲಿ ಬಂದು ನೀವು ಎಲ್ಲಿ ತೋರಿಸ್ಕೊಂಡು ಹೋದ್ರಿ? ನಮ್ಮ ಬಸವನ ಬಾಗೇವಾಡಿ ಒಳಗೆ.
ಹಾಂ, ಬಸವನ ಬಾಗೇವಾಡಿ.
ಹ್ಞೂ.
ಹಾಂ ಅಣ್ಣ, ನಿಮ್ಮ ಪೂರಾ ಅಡ್ರೆಸ್ ಹೇಳಪ್ಪ, ಒಂದ್ ಜರ ಅಡ್ರೆಸ್ ಹೇಳು.
ಹಾಂ, ನಮ್ಮ ಅಡ್ರೆಸ್ರ ನಾವು ಬಡಿಗೋಡು.
ಹಾಂ, ಬಡಿಗೌಡ್ರಲ್ರಿ?
ಹಾಂ ರೀ,
ನಿಮ್ಮ ಬಡಿಗೌಡ್ರ ಯಾವ ಊರು ಯಾವ್ದಂದ್ರಿ?
ಕುಂದ್ರಿ ಇಲ್ಲಿ ಕುಂದ್ರಿ.
ಬಂತ್ನಾಳ್ ರೀ.
ಬಂತನಾಳ ಊರ, ಬಂತನಾಳ. ತಾಲೂಕು ಯಾವ್ದು ಆತೈತ್ರಿ?
ಹ್ಞೂ.
ಇಂಡಿ ಬರ್ತದೆ ರೀ.
ಇಂಡಿ.
ಹಾಂ ರೀ.
ನಿಮ್ಮ ಫೋನ್ ನಂಬರ್ ಒಂದ್ ಜರ ಹೇಳ್ತೀರೇನು? ಯಾವರೇ ನಮ್ಮ ಪೇಷಂಟ್ಗಳು ಫೋನ್ ನಂಬರ್ ಕೇಳ್ತಿರ್ತಾರೆ.
ಹ್ಞೂ.
ಏನ್ರಿ?
ಯಾರಿಗೆ ಕಡಿಮೆ ಆಗೈತಿ ಅಂತೇಳಿ ಕೇಳ್ತಿರ್ತಾರ.
ಹಾಂ, ಕೇಳ್ತಿರ್ತಾರೆ.
ಫೋನ್ ನಂಬರ್ ನಮ್ಮ.
ನಿಮ್ಮ ಫೋನ್ ನಂಬರ್ ಕೊಡ್ತೇವೆ ನಾವು.
ಈ ವಿಡಿಯೋದಾಗ ಹಾಕಿದ್ವಿ ಅಂದ್ರೆ ಏನಾಕೈತಿ
ಲಕ್ವಾದ ಹಿಂಗೆ ಆಗಿತ್ತಪ್ಪ, ಹಿಂಗಂತ ಹೇಳಿರ್ತೇವೆ. ಫೋನ್ ನಂಬರ್ ಹೇಳ್ರಿ ನೀವು, ಫೋನ್ ನಂಬರ್ ಹೇಳ್ರಿ. ನಮ್ಮ ಅಕ್ಕ ಇಲ್ಲಿಕಂದ್ರೆ ಒಂದು ಸಲ ಭಾಳ ಚಿಂತೆ ಮಾಡ್ತಿದ್ರು, ನೀವು ಚಿಂತೆ ಮಾಡ್ತಿದ್ರಿ.
ಏ ಚಿಂತೆ ಮಾಡ್ತಿದ್ದಾರೆ.
ಈಗ ಚಂದ ಆಯ್ತು. ಅಲ್ಲಿ ಏನಂತಾರೆ ನಿಮ್ಮ ಬಂತನಾಳದಾಗ?
ಅಂದ್ರೆ ಇಂಥ ಹುಡುಗರಿಗೆ ಮತ್ತೆ ಏನಾರ ಅಂತ ಆಗಿದ್ದು ಅಂದ್ರೆ ಯಾರು ನಿಮ್ಮ
99
ಇಲ್ಲ, ಅಲ್ಲಿ ಬಂತನಾಳದಾಗ ಏನಂತಾರೆ ನಿಮಗೆ?
ವಿಡಿಯೋ ನೋಡಿಕೊಂಡು ಬರೋದು ಮಾಡ್ತಾರೆ.
990.
ಬಂತ್ನಾಳ ಬಡಿಗೋಡು ಸರ್.
ಬಡಿಗೌಡ್ರ ಅಂತಾರಲ್ರಿ. ಹಾಂ ಹಾಂ ಈಗ
ಹೇಳ್ರಿ.
9902 ರೀ.
99 02.
02 ರೀ. 41 ರೀ.
41.
2002 ರೀ.
2002.
ಹಾಂ, ನಿಮ್ಗೇನೈತಲ್ರಿ, ಆರಾಮಾಗಿದ್ದು ನಾವು ಬಾಗೇಡ್ಯಾಗ ಹೋಗಿ ಹಿಂಗೆ ಹಿಂಗಪ್ಪ ಅಲ್ಲಿ ಕೋಳಿ ಫಾರಮ್ದಾಗ ಹೋಗಿ ನಾವು ಆರಾಮಾಗ್ಯಾವಿ ಅಂತ ಮಂದಿ ಯಾರೇ ಫೋನ್ ಹಚ್ಚಿದ್ರಂದ್ರ ಹೇಳುತ್ತ ಬರ್ರಿ. ಹಾಂ ರೀ, ಇಷ್ಟು ಮಾಡ್ಕೇಸಿಂದ ಇದು ಮಾಡ್ರಿ. ಒಂದ್ ಚಲೋ ಇರಲಿ ನಮ್ಮ ಬಡಿಗೋಡ ಬಡಿಗೆತನ ಮಾಡ್ಕೋತ ಅಡ್ಡಾಡ್ಲಿ ಮುಂದೆ. ಹಾಂ ರೀ, ಹಾಂ, ಬಂದ್ ಮಾಡಪ್ಪ, ಆಯಿತು.